ಈ ಒಂದು ಲೋಕಸಭೆಯ ಚುನಾವಣೆ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೇಶದ ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ದೇಶದ ಪ್ರಗತಿಗೆ, ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆಗೆ ಅನಿವಾರ್ಯ ಅಂತಕ್ಕಂಥ ಒಂದು ವಾತಾವರಣ ಎಲ್ಲಿ ಹೋದರೂ ಜನಸಾಮಾನ್ಯರಲ್ಲಿ ಕಾಣ್ತಾ ಇದ್ದೇವೆ. ಈಗಾಗಲೇ ನರೇಂದ್ರ ಮೋದಿಯವರು ರಾಜ್ಯಕ್ಕೆ 2 ಬಾರಿ ಬಂದು ಹೋಗಿದ್ದಾರೆ. ಚುನಾವಣೆಯ ದಿನಾಂಕಗಳು ನಿಗದಿಯಾದ ನಂತರ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಹಲವಾರು ವಿಷಯಗಳನ್ನು ಮಾತನಾಡಬಹುದು. ಕಾಂಗ್ರೆಸ್ನ ನಾಯಕರುಗಳಿಗೆ ವಿಷಯಗಳು ಅವ್ರು ಏನು ಮಾತನಾಡ್ತಾರೆ ಅಂತಕ್ಕಂಥದ್ದನ್ನ ನೀವು ನೋಡಬೇಕು. ಅವರ ಬಂಡವಾಳ ಒಂದೇ ಒಂದು, 5 ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ ಬಡವರಿಗೆ, ನಾವು ಮಹಿಳೆಯರಿಗೆ ವಿಶೇಷವಾಗಿ ಏನೊಂದು ಗ್ಯಾರಂಟಿ ಸ್ಕೀಮ್ನಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ, ಮತ್ತೊಂದು ಬಸ್ಗಳ ಉಚಿತ ಪಾಸ್ ಸೌಕರ್ಯ, ಅದೇ ರೀತಿಯಲ್ಲಿ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಉಚಿತವಾದ ಒಂದು ವಿದ್ಯುತ್ ಶಕ್ತಿ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ಗ್ಯಾರಂಟಿಗಳಿಗೆ ನಂಬಿ ನಿಮ್ಮ ಒಂದು ಮುಂದಿನ ದಿನಗಳು ಸಂಕಷ್ಟಕ್ಕೆ ನೀವು ಒಳಗಾಗಬಾರದು ಅನ್ನೋದಕ್ಕೋಸ್ಕರ ಹೇಳ್ತೀನಿ ಅಷ್ಟೇ. ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಈ 2000 ಜೊತೆಗೆ ಇನ್ನೂ 2000 ಕೊಡಿ ಅಂತ ಹೇಳೋನು ನಾನು. ಎಷ್ಟು ವರ್ಷಗಳ ಕಾಲ ಈ 2000 ರೂಪಾಯಿ ಕೊಡ್ತಾರೆ ನಿಮಗೆ? ನಿಮಗೆ 2000 ರೂಪಾಯಿನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿಯಲ್ಲಿ ಹಣವನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಇದನ್ನ ತಾವು ಯೋಚನೆ ಮಾಡಿ. ಒಂದು ಕಡೆ ಈ ಸರ್ಕಾರ ಬಂದ 11 ತಿಂಗಳಲ್ಲಿ 1,05,000 ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. 1,05,000 ಕೋಟಿ ಸಾಲ. ಆ ಸಾಲವನ್ನ ಏನಾದರೂ ನೀರಾವರಿ ಯೋಜನೆಗಳಿಗೆ ಏನಾದರೂ ತೊಡಗಿಸಿದ್ದಾರ? ನಿಮಗೆ 52,000 ಕೋಟಿ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ 35-40 ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ದುಡ್ಡು ಕಷ್ಟಪಟ್ಟು ಇವರು ಸರ್ಕಾರದ ತೆರಿಗೆಯನ್ನು ಶೇಖರಣೆ ಮಾಡಿರೋದಲ್ಲ.
ಒಂದು ಕಡೆ ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗಳನ್ನು ಹಾಕಿಸ್ಲಿಕ್ಕೆ TC ಹೋದ್ರೆ, ಬೋರ್ವೆಲ್ ಹಾಕಿ TC ಪಡೀಲಿಕ್ಕೆ, ನಾನು ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ದಾಗ 5,000 ರೂಪಾಯಿಗೆ ಹಾಕೊಡ್ತಾ ಇದ್ದು, 25,000ಕ್ಕೆ ಅದಾಗಿತ್ತು. ನಂತರ ಇವತ್ತು ನೀವು ಎಷ್ಟು ಕಟ್ಟಬೇಕು TC ಹಾಕ್ಸ್ಕೋಬೇಕು ಅಂದ್ರೆ? 2.5 ಲಕ್ಷ ಕಟ್ಟಬೇಕು. ಯೋಚನೆ ಮಾಡಿ ನನ್ನ ತಾಯಂದ್ರು, ನಿಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥ ನನ್ನ ರೈತ ಬಂಧುಗಳು ಒಂದು ಬೋರ್ವೆಲ್ನ ಇವತ್ತು TC ಹಾಕ್ಸ್ಕೊಳ್ಳಿಕ್ಕೆ 2.5 ಲಕ್ಷ ಕೊಡಬೇಕು. ನಿಮ್ಗೆ 2,000 ರೂಪಾಯಿ ಯಾರಿಂದ ಬರ್ತಾ ಇದೆ ದುಡ್ಡು? ಸಿದ್ದರಾಮಯ್ಯನವರಿಂದ ಬರ್ತಾ ಇದೆಯಾ? ನನ್ನ ರೈತ ಬಂಧುಗಳಿಂದ ಇವತ್ತು ವಸೂಲಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಇನ್ನಾದ್ ಯಾರೋ ಇಲ್ಲಿ ಹೇಳಿದ್ರು ಮಾತನಾಡಬೇಕಾದ್ರೆ ಕ್ವಾರ್ಟರ್ ಬಾಟ್ಲ್ ಕತೆ. ಏನ್ ಹೇಳಿದ್ಯಾ ಕ್ವಾರ್ಟರ್ ಬಾಟ್ಲ್ ಕತೆ? ಕ್ವಾರ್ಟರ್ ಬಾಟ್ಲ್ಗೆ ಮೊದಲು 40-50 ರೂಪಾಯಿ ಹೋಗಿ ಸಾಯಂಕಾಲ ಕೊಂಡ್ಕೊಳ್ಳೋರಿ. ಈಗ ಎಷ್ಟಕ್ಕೆ ಹೋಗಿದೆ? 150 ರೂಪಾಯಿ. ಅವ್ರು ಸಂಪಾದನೆ ಮಾಡೋದಿಲ್ಲ. ಈಗ ತಗೊಂಡೋಗಿ ಅಲ್ಲಿ ಕ್ವಾರ್ಟರ್ ಬಾಟ್ಲ್ ತಗೊಳಕ್ಕೆ ಏನು ಕೊಡ್ತಾವ್ರೆ, ಆ ಕ್ವಾರ್ಟರ್ ಬಾಟ್ಲ್ ಖರ್ಚಾಯ್ತಿದೆ ದುಡ್ಡು ನಿಮ್ಮ ಕುಟುಂಬದ ಯಜಮಾನರಿಗೆ, ಅವ್ರ ತಕ್ಕಿದ್ಕೊಂಡು ನಿಮಗೆ 2,000 ರೂಪಾಯಿ ಕೊಡ್ತಾವ್ರೆ. ಇದೊಂದು ಕಾರ್ಯಕ್ರಮ ಅಂತ ಕರೀತೀರ? ಯೋಚನೆ ಮಾಡಿ ನಮ್ಮ ತಾಯಂದ್ರು. ಅದಷ್ಟೇ ಅಲ್ಲ, ರಿಜಿಸ್ಟ್ರೇಷನ್ ಚಾಪಕ್ಕಾಗದ ಎಷ್ಟು ಹೋಗಿದೆ? 100 ರೂಪಾಯಿ ಹೋಗಿದೆ, 20 ರೂಪಾಯಿ ಇದ್ದಿದ್ದು. ಇದು ನಿಮ್ಮ ತಲೆ ಮೇಲೆ ಹಾಕಿದ್ದಾರೆ. ಇನ್ನ ಸ್ಟ್ಯಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅದು ಏರಿಕೆ ಮಾಡ್ಕೊಂಡಿದ್ದಾರೆ. ರೈತರಿಗೆ ನಮ್ಮ ತಾಯಂದ್ರು ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಮಾಡಿ ಹಾಲು ಹಾಕ್ತಾ ಇದ್ದೀರಲ್ಲ ಸೊಸೈಟಿಗೆ, ಕಳೆದ 7 ತಿಂಗಳಿಂದ ದುಡ್ಡು ಎಷ್ಟು ಬರಬೇಕು ನಿಮಗೆ? 750 ಕೋಟಿ ದುಡ್ಡು ಇನ್ನೂ ಕೊಟ್ಟಿಲ್ಲ ನಿಮಗೆ.